ಫ್ರೆಂಡ್ಸ್ ನಮಸ್ಕಾರ. ನಾನು ಫಾಲೋವರ್ಗೆಲ್ಲ ತುಂಬ ಧನ್ಯವಾದಗಳು. ಈಗ ಫಾಲೋ ಆಗೋವ್ರಿಗೆಲ್ಲ ಇನ್ನೂ ಧನ್ಯವಾದಗಳು. ನೋಡಿ ಫ್ರೆಂಡ್ಸ್, ಮಗು ಮಾತಾಡೋವಾಗ ಹುಟ್ಟಿದ ತಕ್ಷಣ ಮಾತಾಡಲ್ಲ, ಸ್ವಲ್ಪ ಸ್ವಲ್ಪ ದಿವಸ ಹೋದ್ಮೇಲೆ ಚೆನ್ನಾಗಿ ಮಾತಾಡೋಕೆ ಕಲಿಯೋದು. ಮೊದಲು ಮೊದಲಾಗಿ ತೊದಲ್ತದೆ ಮಗು, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಅದೇ ಥರ ನಾನು ಮೊದಲು ಮೊದಲು ವಿಡಿಯೋ ಮಾಡ್ತಾ ಇರೋದು ಸ್ವಲ್ಪ ತೊದಲ್ಬೋದು, ಆಮೇಲೆ ಮ- ಹೋಗ್ತಾ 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 ಸರಿ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ವಿಡಿಯೋ ಮಾಡ್ತಾ ಇರೋದು ನಿಮ್ಮನ್ನು ನಗ್ಸೋಕ್ಕೆ ಮತ್ತು ನಾನು ನೆಮ್ಮದಿಯಾಗಿರೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೊಂದೇನೆಂದರೆ, ನನಗೆ ನೀವು ಫಾಲೋ ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನ ನನ್ನನ್ನು ಫಾಲೋ ಮಾಡಬೇಕು. ನಿಮ್ಮ ಮನೆ ಮಗ ಅಂತ ತಿಳ್ಕೊಳ್ಳಿ. ಏನೇನ ತಪ್ಪಿದ್ರೆ ಕ್ಷಮಿಸಿ, ತಿದ್ದುಕೊಳ್ತೇನೆ. ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಈ ಥರ ಎಲ್ಲ ಈ ಥರ ಮಾಡೋಣ ಅಂತೇಳಿ ನಾನು ತಿದ್ದುಕೊಂಡು ಮುಂದಿನ ವಿಡಿಯೋಗಳಲ್ಲಿ ಮಾಡ್ತೇನೆ. ಸರಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಮಸ್ಕಾರ.